Hi guys, <clears throat> welcome back to ABG Spoken English classes. ಇವತ್ತಿನ ಈ ತರಗತಿಯಲ್ಲಿ ನಾವು 9ನೇ ತರಗತಿಯ ಕನ್ನಡ ವಿಷಯದ ಗದ್ಯ ಪಾಠ 8, ಇದು ಕೊನೆಯ ಪಾಠ ಹರಲೀಲೆ. ಈ ಒಂದು ಪಾಠದ ಪ್ರಶ್ನೆ ಉತ್ತರಗಳನ್ನು ಹಾಗೂ ಭಾಷಾಭ್ಯಾಸವನ್ನು ಇವತ್ತು ಚರ್ಚೆ ಮಾಡ್ತಾ ಸಾಗೋಣ. ಇಲ್ಲಿಯವರೆಗೆ ನೀವು ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ ABG spoken English ಕ್ಲಾಸ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಮುದ್ದು ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತು ನಾವು ಈ ಒಂದು ಪಾಠದ ಪ್ರಶ್ನೆ ಉತ್ತರಗಳನ್ನು ಚರ್ಚೆ ಮಾಡ್ತಾ ಸಾಗೋಣ. ಆತ್ಮೀಯ ವಿದ್ಯಾರ್ಥಿಗಳೇ, ಪಾಠದ ಪ್ರಶ್ನೆ ಉತ್ತರಗಳು. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ನಂಬಿಯನ್ನನ ಪೂರ್ವಜನ್ಮದ ಹೆಸರೇನು? ನಂಬಿಯನ್ನನ ಪೂರ್ವಜನ್ಮದ ಹೆಸರು ಪುಷ್ಪದತ್ತ. ಹರಲೀಲೆ ಪಾಠದ ಮೂಲ ಕೃತಿ ಯಾವುದು? ಹರಲೀಲೆ ಕಾವ್ಯಭಾಗದ ಮೂಲ ಕೃತಿ ನಂಬಿಯನ್ನನ ರಗಳೆ. ಮೂರನೆಯ ಒಂದು ಪ್ರಶ್ನೆ, ಹರಲೀಲೆ ಪಾಠದ ಕವಿಯ ಹೆಸರೇನು? ಹರಲೀಲೆ ಕಾವ್ಯ ಭಾಗದ ಕವಿಯ ಹೆಸರು ಹರಿಹರ. ಗಿರಿಜೆ ಇಲ್ಲಿ ಎಲ್ಲಿ ಇರಬೇಕೆಂಬುದೆಂದು ಶಿವನು ತಿಳಿಸಿದನು? ಗಿರಿಜೆ ಮಂದಿರದಲ್ಲಿ ಇರಬೇಕೆಂದು ಶಿವನು ತಿಳಿಸಿದನು. ಹರಿಹರ ಬರೆದಿರುವ ಎರಡು ಕೃತಿಗಳನ್ನು ಹೆಸರಿಸಿ. ಬಸವರಾಜದೇವರ ರಗಳೆ, ಗಿರಿಜಾ ಕಲ್ಯಾಣ ಇವು ಹರಿಹರನ ಎರಡು ಕೃತಿಗಳು. ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ವಿರೂಪಾಕ್ಷನು ಗಿರಿಜೆಗೆ ಏನೆಂದು ಹೇಳಿದನು? ವಿವಾಹಾಸಕ್ತನಾಗಿ ನಂಬಿಯನ್ನನ ವನದಲ್ಲಿರುವ ತಿರಲು. ಇತ್ತ ಕಡೆಗೆ ಕೈಲಾಸಪುರದಲ್ಲಿನ ಅರಮನೆಯಲ್ಲಿ ಪರಶಿವನು ಗಿರಿಜೆಗೆ, ದೇವಿ ಕೇಳು, ನಮ್ಮ ರುದ್ರಗಣನಾದ ಪುಷ್ಪದತ್ತನು ನರಲೋಕದಲ್ಲಿ ಹುಟ್ಟಿ ನಂಬಿ ಎಂಬ ನಾಮದಿಂದ ಸಂಸಾರ ಬಂಧನದಲ್ಲಿ ಕೆಟ್ಟು ಹೊಗಲನಿಯಾಗಿದ್ದಾನೆ ಎಂದನು. ಚೋಳ ದೇಶದಲ್ಲಿದ್ದ ಮೂರು ಗ್ರಾಮಗಳನ್ನು ಹೆಸರಿಸಿ. ಚೋಳ ದೇಶದಲ್ಲಿ ಮನಮಂದ ಪುತ್ತೂರು, ತಿರುವಾರೂರು ಮತ್ತು ತಿರುವತ್ತಿಯೂರು ಎಂಬ ಮೂರು ಗ್ರಾಮಗಳಿದ್ದವು. ರುದ್ರ ಮಹೇಶ್ವರನು ಶಿವಮಂತ್ರವನ್ನು ಹೇಳುತ್ತಿದ್ದ ರೀತಿಯನ್ನು ತಿಳಿಸಿ. ರುದ್ರ ಮಹೇಶ್ವರನು ಕೆಮ್ಮಿ ಕೆಮ್ಮುತ್ತಾ ಕೋಲನ್ನೂರಿ ನಡೆಯುತ್ತಾ ಗೊರ್ರ್ ಗೊರ್ರ್ ಎಂದು ಸದ್ದು ಮಾಡುತ್ತಾ ಶೀತಲವಾದಂತಹ ಧ್ವನಿಯಿಂದ ನಮಃ ಶಿವಾಯ ನಮಃ ಶಿವಾಯ ಎನ್ನುತ್ತಿದ್ದನು. ಕೆಳಗೆ ಬಿದ್ದ ರುದ್ರನನ್ನು ನೋಡಿ ನೆರೆದಿದ್ದ ಜನ ಏನೆಂದು ಮಾತನಾಡಿಕೊಂಡರು? ಕೆಳಗೆ ಬಿದ್ದ ರುದ್ರನನ್ನು ಮೆಲ್ಲಗೆ ನಗೆಹಿ ನಿಂದಿಸಿರಿ. ಒಂದೆರಡು ಅಡಿ ಇಡುವಷ್ಟರಲ್ಲಿ ಅವನು ಮತ್ತೆ ದಡದಡಿ ಬೀಳಲು ಜನವೆಲ್ಲ ನೋಡಿ ಎಲೆಲೇ ರುದ್ರನು ಬಿದ್ದನು ಬಿದ್ದನು ಎಂದು ಮಾತನಾಡಿಕೊಂಡರು.
ಕೊಟ್ಟಿರುವ ಪ್ರಶ್ನೆಗಳಿಗೆ 4-5 ವಾಕ್ಯದಲ್ಲಿ ಉತ್ತರಿಸಿ. ಶಿವನು ವೃದ್ಧ ಮಹೇಶ್ವರನಾಗಿ ವೇಷ ಧರಿಸಲು ಕಾರಣವೇನು? ಕೈಲಾಸದಲ್ಲಿಯ ಪುಷ್ಪದತ್ತನು ತೋಟದಲ್ಲಿ ಹೂ ಕೊಯ್ಯುತ್ತಿರುವಾಗ ಅಲ್ಲಿನ ರುದ್ರ ಕನಿಕೆಯರನ್ನು ಕಂಡು ಮೋಹಗೊಳ್ಳುತ್ತಾನೆ. ಶಿವನು ಈ ವಿಷಯ ತಿಳಿದು ಭೂಮಿಯಲ್ಲಿ ನರನಾಗಿ ಹುಟ್ಟಿ ಸಂಸಾರ ವಾಸನೆಯನ್ನು ಕಳೆದುಕೊಂಡು ಬಾ ಎಂದು ಶಾಪ ನೀಡುತ್ತಾನೆ. ರುದ್ರಕನ್ನಿಕೆಯರು ಶಿವನ ಶಾಪದ ಫಲವಾಗಿ ಭೂಮಿಯಲ್ಲಿ ಹುಟ್ಟುತ್ತಾರೆ. ಮನಮಂದ ಪುತ್ತೂರು ಎಂಬ ಚೋಳನಾಡಿನ ಪುಷ್ಪದತ್ತನು ನಂಬಿಯನ್ನನಾಗಿಯೂ, ರುದ್ರಕನ್ನಿಕೆಯರು ಪರಿವೆ ಸಂಕಿಲಿ ಎಂದು ಜನಿಸುತ್ತಾರೆ. ಇವರ ವಿವಾಹ ಏರ್ಪಾಡಾಗುತ್ತದೆ. ಅದನ್ನು ಕೆಡಿಸಲು ಶಿವನು ಮಾಯೆಯಿಂದ ವೃದ್ಧ ಬ್ರಾಹ್ಮಣನ ವೇಷ ಧರಿಸುತ್ತಾನೆ. ವೃದ್ಧ ಮಹೇಶ್ವರನನ್ನು ಕವಿ ಹೇಗೆ ವರ್ಣಿಸಿದ್ದಾನೆ? ವೃದ್ಧ ಮಹೇಶ್ವರನನ್ನು ಕವಿ ತುಂಬ ಚಿತ್ರವತ್ತಾಗಿ ವರ್ಣಿಸಿದ್ದಾನೆ. ಪಾದದಿಂದ ತಲೆಯವರೆಗೆ ಲೇಪಿಸಿಕೊಂಡ ವಿಭೂತಿ, ನೆರೆ ತೆರೆನಾದ ಮೈ, ಜಟೆಯ ಚಂದ್ರ ಕೊಡೆಯಾಗಿ ಹಿಡಿದಿರುವ ತ್ರಿಶೂಲವು ಕೊಡೆಯಕವಾಗಿ, ತುದಿಯಲ್ಲಿ ತಲಬುರುಡೆಯುಳ್ಳ ಶಿವನ ಗದೆ ಊರುಗೋಲಾಗಿ, ಆವರಣದಲ್ಲಿನ ಒಂದು ಸರ್ಪವು ಪ್ರಮಾಣಪತ್ರವಾಗಿ, ಕಮಲಜ ಶಿರವು ಕಮಂಡಲವಾಗಿ, ಹುಲಿದೊಗಲ ಗಜಚರ್ಮಗಳು ಹುಚ್ಚ ಹಾಗೂ ಹೊದೆದ ಪಂಚೆಯಾಗಿ, ಮೆಟ್ಟಿದ ನಾಗಾಸುರ ಪಾದರಕ್ಷೆಯಾಗಿ, ಕಟ್ಟಿದ ಶಿರೋಮಾಲೆ ಜಪಮಾಲೆಯಾಗಿ ಇರುವಂತಹ ವೇಷವನ್ನು ಶಿವನು ಧರಿಸಿದ್ದನು. ಮದುವೆಯ ಮಂಟಪದಲ್ಲಿ ಇರುವುದನ್ನು ಮಾಡಿದ ಅವಾಂತರಗಳು ಯಾವುವು? ಪುಣ್ಯವೇ ಹಣ್ಣಾದಂತೆ ಶಿವನು ವೃದ್ಧ ವೇಷ ಧರಿಸಿ ನಂಬಿಯಣ್ಣನ ಮದುವೆ ಮಂಟಪಕ್ಕೆ ಆಗಮಿಸುತ್ತಾನೆ. ಕೆಮ್ಮುತ್ತಾ ಗುರುಗುಟ್ಟುತ್ತಾ ಶಿಥಿಲ ಅಕ್ಷರಗಳಿಂದ ನಮಃಶಿವಾಯ ಎನ್ನುತ್ತಾ ನಡುಗುತ್ತಾ ಕೋಲನ್ನುರುತ್ತಾ ಸಾಲಾಗಿ ಇಟ್ಟಿದ್ದ ತುಪ್ಪದ ಕೊಡಗಳಲ್ಲಿ ಎರಡು ಎಡವುತ್ತಾ ಕುಳಿತವರ ಮುಖ ಕಣ್ಣಿಗೆ ದೇಹಕ್ಕೆ ತುಪ್ಪವನ್ನು ರಾಚುತ್ತಾ ಗಡಿಗೆ ಬಟ್ಟಲು ಮೇಲೆ ಬಿದ್ದು ಅದನ್ನು ಮುರಿದು ಹಾಕಿ ಹೊನ್ನ ಕಳಸದ ಮೇಲೆ ಬಿದ್ದು ಅಕ್ಷತೆಗಳನ್ನು ಚೆಲ್ಲಿ ಜೋಯಿಸರು ಕೋಪದಿಂದ ಎದ್ದು ಹೋಗುವಂತಹ ಅವತಾರವನ್ನು ವೃದ್ಧ ಮಹೇಶ್ವರನು ಮಾಡಿದನು. ಸಂದರ್ಭ ಸಹಿತ ಸ್ವಾರಸ್ಯ ವಿವರಿಸಿ. ಸಕಲ ಸುಖಮಂ ಪೂಜೆಯಾಗಿ ಕೈಗೊಂಡು ಬರ್ತೇನೆ. ಸ್ವಾರಸ್ಯ: ವಿವಾಹ ತತ್ಪರನಾಗಿ ನಂಬಿಯಣ್ಣನ ವನದಲ್ಲಿ ಇರುತ್ತಿರುವಾಗ ಕೈಲಾಸಪುರದ ಅರಮನೆಯಲ್ಲಿ ಅಪರಿಮಿತ ಪರಿವಾರ ಸಹಿತವಾಗಿ ಇದ್ದ ಪರಶಿವನು ಗಿರಿಜೆಗೆ ಇಂತೆಂದನು: ದೇವಿ ಕೇಳು, ನಮ್ಮ ಪುತ್ರನಾದ ಪುಷ್ಪದತ್ತನು ನರಲೋಕದಲ್ಲಿ ಹುಟ್ಟಿ ನಂಬಿ ಎಂಬ ಹೆಸರುಳ್ಳ ಸಂಸಾರದ ಕೋಟಲೆಗೆ ಸಿಲುಕಿ ಕೆಟ್ಟು ಹೋಗಲು ಅನುವಾಗಿ ಇದ್ದಾನೆ. ಇತ್ತ ನಿನ್ನ ಆರುದ್ರ ಕನ್ನಿಕೆಯರು ತಿರುವಾರೂರಿನಲ್ಲಿ ತಿರುವತ್ತಿ ಊರಿನಲ್ಲಿ ರುದ್ರಕನ್ನಿಕೆಯರಾಗಿ ಜನಿಸಿ ಬಂದಿದ್ದಾರೆ. ಅವರ ವಿವಾಹದಲ್ಲಿ ಲೀಲೆ ಪ್ರಕಟಿಸಿ ಸಕಲ ಸುಖವನ್ನು ಪೂಜೆಯಾಗಿ ಕೈಗೊಂಡು ಬರುತ್ತೇನೆ ಎಂದರು. ನೀನತ್ಯಂತ ಕರುಣಿ. ಸಂದರ್ಭ ಸ್ಪರ್ಶ: ಕೈಲಾಸಪುರದ ಅರಮನೆಯಲ್ಲಿ ಒಂದು ದಿನ ಪರಿವಾರ ದೇವತೆಗಳ ಸಮೇತವಾಗಿ ಇರುವ ಶಂಕರನು ಗಿರಿಜೆಗೆ, ದೇವಿ ಕೇಳು, ನಮ್ಮ ಪುತ್ರನಾದ ಪುಷ್ಪದಂತನು ನರಲೋಕದಲ್ಲಿ ಹುಟ್ಟಿ ನಂಬಿ ಎಂಬ ನಾಮವುಳ್ಳವನಾಗಿ ಸಂಸಾರದ ಸಂಕೋಲಿನಲ್ಲಿ ಬಿಗಿಯಲ್ಪಟ್ಟು ಕೆಟ್ಟು ಹೋಗಲು ಅಣಿಯಾಗಿದ್ದಾನೆ. ನಾನು ಆ ಮದುವೆಗೆ ಹೋಗಿ ಲೀಲೆ ತೋರಿಸಿ ಬರುತ್ತೇನೆ ಎಂದು ಗಿರಿಜೆಯು ನಾನು ಬರುವೆ ಎನ್ನುತ್ತಾಳೆ. ನಾನು ತೋರುವ ಲೀಲೆಯು ಕಠಿಣವಾದದ್ದು, ನೀನು ನೋಡಿದರೆ ಅತ್ಯಂತ ಕರುಣಿ ಎನ್ನುತ್ತಾನೆ. ಪುಣ್ಯಂ ಪಣ್ಣಾದಂತೆ. ನಂಬಿಯಣ್ಣನ ವಿವಾಹ ಮಂಟಪಕ್ಕೆ ಆಗಮಿಸಿರುವ ಪರಶಿವನು ಧರಿಸಿದ ವೇಷ ನಿಜಕ್ಕೂ ವಿಚಿತ್ರಮಯವಾಗಿತ್ತು. ಆಪಾದಮಸ್ತಕದವರೆಗೆ ಭಸ್ಮಲೇಪನ, ನೆರೆತ ಕೂದಲು, ಸುಕ್ಕುಗಟ್ಟಿದ ಮೈ, ದಂಡ ಕಮಂಡಲ, ಪಾದರಕ್ಷೆ, ಆಗಾಗ ಕೆಮ್ಮಿ ಕೆಮ್ಮುತ್ತ ಗೊರಗೊರ ಎಂದು ಸದ್ದು ಮಾಡುತ್ತಾ ಬರುತ್ತಿರುವಂಥ ಶಿವನನ್ನು ನೋಡಿ ಪುಣ್ಯವೇ ಹಣ್ಣಾಗಿದೆ ಎಂದು ಯಾರಾದರೂ ಹೇಳಬಹುದಿತ್ತು. ಈ ವೃದ್ಧಂ ಕಿನುಕುಳನಲ್ಲ. ವೇಷಧಾರಿಯಾದ ವೃದ್ಧ ಶಿವನು ನಂಬಿಯಣ್ಣನ ವಿವಾಹ ಮಂಟಪದಲ್ಲಿ ಕೋಲು ಊರಿಕೊಂಡು ನಡುಗುತ್ತಾ ಹೆಜ್ಜೆ ಹೆಜ್ಜೆಗೆ ಕೆಮ್ಮಿ ಕೆಮ್ಮುತ್ತಾ ಕೊರುತ್ತಾ ಸಾಲಾಗಿ ಇರಿಸಿದ ತುಪ್ಪದ ಗಡಿಗೆಗಳಲ್ಲಿ ನಾಲೆರಡನ್ನು ಎಡವಿ ಬಿದ್ದನು. ಗಡಿಗೆ ಬಟ್ಟಲು ಹಂಗಳ ರಸಗಳನ್ನು ಮುರಿಯುತ್ತಾ ದಪ್ಪ ಎಂದು ಬಿದ್ದನು. ಸಾವನ್ನೇ ಎತ್ತುವಂತೆ ಸುತ್ತಲಿದ್ದರು. ಅವನನ್ನು ಎತ್ತಿ ಮಂಟಪದ ಹೊರಗಿನವರು ಬರುವಷ್ಟರಲ್ಲಿ ಮತ್ತೆ ಒಳಗೆ ಬಂದಾಗ ಈ ವೃದ್ಧನು ಸಾಮಾನ್ಯನಲ್ಲ ಎಂದು ಸುತ್ತಲೂ ಇದ್ದ ಜನರು ಮಾತನಾಡಿಕೊಂಡರು. ಕೊಟ್ಟಿರುವ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. 1200, ತುಪ್ಪದ, ನಂಬಿಯಣ್ಣನ, ಮನಬಂದ ಪುತ್ತೂರು. ಹೊಂದಿಸಿ ಬರೆಯಿರಿ. ಪುಷ್ಪದಂತ, ನಂಬಿಯಣ್ಣ, ರುದ್ರಕನ್ನಿಕೆಯರು, ಪರಿವೆ, ಸಂಕಿಲೆ, ಚೋಳದೇಶ, ಮನಬಂದ ಪುತ್ತೂರು, ಕದ ಬಾಗಿಲು, ಗಿರಿಜೆ ಪಾರ್ವತಿ. ಕರ್ತರಿ ಪ್ರಯೋಗ ವಾಕ್ಯದ ವಿಶೇಷತೆಯನ್ನು ತಿಳಿಸಿ. ಕ್ರಿಯಾಪದಕ್ಕೆ ಕರ್ತರಿ ಪ್ರಯೋಗದಲ್ಲಿ ಕರ್ತೃವಿನ ಲಿಂಗ ವಚನಗಳು ಬರುತ್ತವೆ. ವಿಧ್ಯಾರ್ಥಕ ಕ್ರಿಯಾಪದ ಎಂದರೇನು? ಎರಡು ಉದಾಹರಣೆ ಕೊಡಿ. ಆಶೀರ್ವಾದ, ಅಪ್ಪಣೆ, ಆಜ್ಞೆ, ಹಾರೈಕೆ, ಸಮ್ಮತಿ ಇತ್ಯಾದಿ ವಿಧಗಳಲ್ಲಿ ಹೊಂದಿರುವ ಕ್ರಿಯಾಪದಗಳು ವಿಧ್ಯಾರ್ಥಕ ಕ್ರಿಯಾಪದಗಳು. ಉದಾಹರಣೆಗೆ, ದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಕ್ರೀಡಾಪಟುಗಳಿಗೆ ಜಯವಾಗಲಿ. ಸಂಭವನಾರ್ಥಕ ಕ್ರಿಯಾಪದವನ್ನು ಸೂತ್ರ ಸಹಿತ ವಿವರಿಸಿ. ಕ್ರಿಯೆ ನಡೆಯುವ ಬಗ್ಗೆ ಸಂಶಯ ಅಥವಾ ಊಹೆಯನ್ನು ವ್ಯಕ್ತಪಡಿಸುವಂತಹ ಪದಗಳ ಸಂಭವನಾರ್ಥಕ ಕ್ರಿಯಾಪದಗಳು. ಉದಾಹರಣೆಗೆ, ಅವನು ನಾಳೆ ಬರಬಹುದು, ನಾಳೆ ನಾನು ಹೋದೇನು. ಕೊಟ್ಟಿರುವ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಬರೆಯಿರಿ. ಉಂಟು ಮಾಡಲಿ, ತಿನ್ನನು, ಉಪಮಾ, ಸುತ್ತುವರೆದಿರುವ.
ಈ ಪದ್ಯ ಭಾಗಕ್ಕೆ ಪ್ರಸ್ಥಾನ ಹಾಕಿ ಘನ ವಿಭಾಗ ಮಾಡಿ ಛಂದಸ್ಸಿನ ಹೆಸರು ಬರೆದು ಲಕ್ಷಣ ಬರೆಯಿರಿ. ಈ ಪಾದಗಳಲ್ಲಿ 5 ಮಾತ್ರೆಯ 4 ಗಣಗಳಿರುವುದರಿಂದ ಇದು ಲಲಿತ ರಗಳೆಯು. ಈ ಪದದಲ್ಲಿರುವುದು 5 ಮಾತ್ರೆಯ 4 ಗಣಗಳಿರುವುದರಿಂದ ಇದು ಲಲಿತ ರಗಳೆಯು. ಕೊಟ್ಟಿರುವ ವಿಷಯ ಕುರಿತು ಪ್ರಬಂಧ ಬರೆಯಿರಿ. ರಾಷ್ಟ್ರೀಯ ಹಬ್ಬದ ಮಹತ್ವ. ಹಬ್ಬ ಎನ್ನುವ ಶಬ್ದವು ಪರ್ವ ಎಂಬುದರಿಂದ ಆವಿರ್ಭವಿಸಿದೆ. ವಿಶ್ವದ ರಾಷ್ಟ್ರಗಳಲ್ಲಿ ಹಬ್ಬ ಎಂಬ ಪದಕ್ಕೆ ಭಾರತದಲ್ಲಿ ವಿಶೇಷವಾದ ಮಹತ್ವವಿದೆ. ಧಾರ್ಮಿಕ ಹಬ್ಬಗಳು ಆಯಾ ಜಾತಿಯ ಗುಣವಾಗಿ ಕೆಲವು ಇದ್ದರೆ, ರಾಷ್ಟ್ರೀಯ ಹಬ್ಬಗಳು ಪ್ರತಿಯೊಂದು ದೇಶಗಳಲ್ಲಿಯೂ ಆಯಾ ಕಾಲದಲ್ಲಿ ಆಚರಿಸಲ್ಪಡುತ್ತವೆ. ರಾಷ್ಟ್ರಪ್ರಜ್ಞೆ, ದೇಶಪ್ರೇಮಗಳು ಕ್ಷಮಿಸುತ್ತಿರುವ ಇಂದಿನ ಜನಾಂಗದಲ್ಲಿ ರಾಷ್ಟ್ರೀಯ ಹಬ್ಬಗಳು ವಿಧಿವತ್ತಾಗಿ ಆಚರಣೆಯಿಂದ ದೇಶಭಕ್ತಿ ಹಾಗೂ ರಾಷ್ಟ್ರಗೌರವಗಳು ಗಣನೀಯವಾಗಿ ಹೆಚ್ಚುತ್ತವೆ. ಭಾರತದಲ್ಲಿ ಆಚರಿಸಲ್ಪಡುವ ರಾಷ್ಟ್ರೀಯ ಹಬ್ಬಗಳೆಂದರೆ ಜನವರಿ 26, ಆಗಸ್ಟ್ 15 ಮತ್ತು ಅಕ್ಟೋಬರ್ 2. ಇವುಗಳಲ್ಲಿ ಜನವರಿ 26 ಗಣರಾಜ್ಯೋತ್ಸವ ಎನಿಸಿದೆ. ಸ್ವಾತಂತ್ರ್ಯ ದೊರೆತ ತರುವಾಯ ಭಾರತೀಯರು ನಾವು ಸಂವಿಧಾನ ಅಡಿಯಲ್ಲಿ ಪ್ರಜಾಪ್ರಭುತ್ವ ಪ್ರತಿನಿಧಿಗಳಾಗಿ ದಿನವೇ ಗಣರಾಜ್ಯೋತ್ಸವ. ಅದರಂತೆ ಆಗಸ್ಟ್ 15 ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ದೊರೆತ ದಿನ. ಈ ಸ್ವಾತಂತ್ರ್ಯವು ನಿಮಗೆ ಸಿಗಬೇಕಾದರೆ ಅನೇಕ ರಾಷ್ಟ್ರಪ್ರೇಮಿಗಳು ಹುತಾತ್ಮರಾಗಿದ್ದಾರೆ. ಈ ಪರಿಕಲ್ಪನೆಯು ಇಂದಿನ ಮಕ್ಕಳಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಮೂಲಕ ನಾವು ಬಿಂಬಿಸಬೇಕಾಗಿದೆ. ಅದರಂತೆ <clears throat> October 2 Mahatma ಗಾಂಧೀಜಿಯವರ ಜನ್ಮದಿನ. ಶಾಂತಿ, ಸತ್ಯ, ಅಹಿಂಸೆ ಮಂತ್ರದ ಮಂತ್ರವಾದಿಯಾಗಿ ಪೂಜ್ಯರು ದೇಶದ ಪರಕೀಯ ಆಡಳಿತದಿಂದ ಮುಕ್ತಗೊಳಿಸಿದರು. ಈ ಎಲ್ಲ ರಾಷ್ಟ್ರೀಯ ಹಬ್ಬಗಳಲ್ಲವೇ ಕೆಲವು ಮಹಾತ್ಮರ ದಿನಾಚರಣೆಗಳನ್ನು ರಾಷ್ಟ್ರೀಯ ಹಬ್ಬವಾಗಿ ಆಚರಿಸುವ ಪರಿಪಾಠ ಇತ್ತೀಚೆಗೆ ಬಂದದ್ದು ಸಂತೋಷದ ಸಂಗತಿಯಾಗಿದೆ. ರಾಷ್ಟ್ರೀಯ ಭಾವೈಕ್ಯತೆ ಎರಡನೆಯದು ನೋಡೋಣ. ರಾಷ್ಟ್ರೀಯ ಭಾವೈಕ್ಯತೆ ರಾಷ್ಟ್ರದ ಏಕತೆ ಮತ್ತು ಜನರಲ್ಲಿ ತಾವು ಈ ರಾಷ್ಟ್ರಕ್ಕೆ ಸೇರಿದವರೆಂಬ ಭಾವನೆಯನ್ನು ಸೂಚಿಸುತ್ತದೆ. ರಾಷ್ಟ್ರ ರಚನೆಯಲ್ಲಿ ರಾಷ್ಟ್ರೀಯ ಭಾವನೆಯು ಪ್ರವರ್ತನೆಯ ಯಾವುದೇ ದೇಶದ ರಾಷ್ಟ್ರೀಯ ನೀತಿಯ ಭಾಗವಾಗಿದೆ. ಬೆಂಜಮಿನ್ ಪ್ರಕಾರ ರಾಷ್ಟ್ರೀಯ ಭಾವೈಕ್ಯತೆ ದೇಶವೊಂದರ ಸಮಸ್ತ ಜನರು ಒಂದು ಸಾಮಾನ್ಯ ಅನನ್ಯತೆಯೊಂದಿಗೆ ಸಾಂಘಿಕರಣ ಗಳಿಕೆಯಾಗಿದೆ. ಸರಳವಾಗಿ ಹೇಳುವುದಾದರೆ ರಾಷ್ಟ್ರೀಯ ಭಾವೈಕ್ಯತೆ ದೇಶವೊಂದರ ಜನರಲ್ಲಿ ನಾವೆಲ್ಲ ಒಂದು ಎಂಬ ಭಾವನೆ. ರಾಷ್ಟ್ರೀಯ ಐಕ್ಯತೆ ಎಲ್ಲಕ್ಕಿಂತ ಮಿಗಿಲಾಗಿ ನಾವು ಈ ರಾಷ್ಟ್ರದವರು ಎಂಬ ಭಾವನೆಯು ಮೂಡುವ ಪ್ರಕ್ರಿಯೆಯಾಗಿದೆ. ಈ ಹಿನ್ನೆಲೆಯಲ್ಲಿ ರಾಷ್ಟ್ರಭಕ್ತಿಯೇ ಮಹತ್ವ ಪಡೆದಿದೆ. ಸೊ ಡಿಯರ್ ಸ್ಟೂಡೆಂಟ್ಸ್, ಇಲ್ಲಿಯವರೆಗೆ ನೀವು ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ ABG spoken English ಕ್ಲಾಸ್ಗೆ ನೀವೇನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.